ಆಹಾಹಾಹಾಹಾ. ಆಹಾ, ಒಳ್ಳೆ ಸಿಹಿ ಸಿಹಿ ಇದೆ. ಟೇಸ್ಟಿ. ಈ ಮಾವಿನ ಹಣ್ಣು ಎಷ್ಟು ರುಚಿಯಾಗಿದೆ. ವಾವ್. ಆಹಾ.
ರೋ ರೋ, ರಮೇಶ, ಪ್ರಮೋದ, ಅಲ್ಲಿ ನೋಡ್ರು, ನಮ್ ಚಿನ್ನ ಬರ್ತಿದ್ದಾನೆ. ಅವನ ಕೈಯಲ್ಲಿ ನೋಡಿ, ಮಾವಿನ ಹಣ್ಣಿದೆ. ಅವನಿಗೆ ಆ ಮಾವಿನ ಹಣ್ಣು ಎಲ್ಲಿಂದ ಸಿಕ್ತು?
ಹೌದಲ್ವ ಮಗ? ಆಹಾ, ಸಿಹಿ ಸಿಹಿ ಇದೆ. ಮಾವಿನ ಹಣ್ಣು, ಮಾವಿನ ಹಣ್ಣು, ಸಿಹಿ ಸಿಹಿ ಮಾವಿನ ಹಣ್ಣು. ಮಾವಿನ ಹಣ್ಣು ತಿನ್ನಕ್ಕೆ ಮಜಾ ಬರುತ್ತೆ. ನನ್ನ ಫೇವ್ರೇಟು ಮಾವಿನ ಹಣ್ಣು, ಮಾವಿನ ಹಣ್ಣು, ಮಾವಿನ ಹಣ್ಣು ರೇ. ಹೋ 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 ಹೋ.
ಆಹಾಹಾಹಾಹಾಹಾ. ಏನ್ ಗುರು ಚಿನ್ನ, ಏನು ಒಬ್ಬೊಬ್ನೇ ತಿಂತಾ ಇದೀಯಾ? ಎಲ್ಲಿಂದ ಸಿಕ್ತಿದ್ದು ಮಾವಿನ ಹಣ್ಣು?
ಓಹ್, ರಮೇಶ, ನೀವು ಮೂರು ಜನನು ಇಲ್ಲೇ ಇದ್ದೀರಾ? ರಮೇಶ, ರಾಜು, ಪ್ರಮೋದ, ಏನ್ರು ನೋಡಕ್ಕೆ ಇಲ್ಲ? ರಜೆಯಲ್ಲಿ ಏನು ಅಜ್ಜಿ ಊರಿಗೆ ಹೋಗಿದ್ರಾ?
ಏ ಚಿನ್ನ, ನೀನ್ ಆ ವಿಷಯ ಎಲ್ಲ ಬಿಡು. ನಾನು ಎಲ್ಲಿ ಹೋಗಿದ್ವಿ, ಎಲ್ಲಿದ್ವಿ ಅದೆಲ್ಲ ಈಗ ಬೇಡ. ಈಗ ಇದು ಹೇಳು, ನಿನ್ ಕೈಯಲ್ಲಿ ಇದು ಮಾವಿನ ಹಣ್ಣಿದೆ ಅಲ್ಲ, ಮಾವಿನ ಹಣ್ಣು ಇದು ಎಲ್ಲಿಂದ ಬಂತು?
ಇದು ಮಾವಿನ ಹಣ್ಣ, ಇದು ನಾನು ಯಾರಿಗೂ ಹೇಳಲ್ಲ. ಒಂದು ಸೀಕ್ರೆಟ್ ಪ್ಲೇಸ್ ಇದೆ, ಸೀಕ್ರೆಟ್ ಪ್ಲೇಸ್. ಆ ಪ್ಲೇಸಲ್ಲಿ ಒಂದು ದೊಡ್ಡ ಮಾವಿನ ಮರ ಇದೆ. ಆ ಮಾವಿನ ಮರದಲ್ಲಿ ತುಂಬ ಮಾವಿನ ಹಣ್ಣಾಗಿದ್ದಾವೆ. ಆ ಪ್ಲೇಸ್ ಯಾರಿಗೂ ಗೊತ್ತಿಲ್ಲ. ಅಲ್ಲಿ ದಿನ ದಿನ ಕೆಳಗೆ ಮಾವಿನ ಹಣ್ಣು ಬಿದ್ದಿರತ್ತೆ. ನಾನು ದಿನ ಹೋಗೋದು, ಎಲ್ಲೆಲ್ಲಿ ಎಷ್ಟೆಷ್ಟು ಬಿದ್ದಿರತ್ತೆ ಎಲ್ಲ ತಗೊಂಡು ಬರ್ತೀನಿ ನಾನು. ಎಲ್ಲ ಹೆಕ್ಕಿ ತಕೊಂಡು ಬಂದು ನಾನು ಒಬ್ಬನೇ ತಿಂತೀನಿ, ಯಾರಿಗೆ ಕೊಡಲ್ಲ ನಾನು, ಯಾರಿಗೂ ಹೇಳೋದಿಲ್ಲ, ಏನಿಲ್ಲ.
ಏನ್ ಮಗ ಚಿನ್ನ, ನೀನು ಹಿಂಗೆ ಹೇಳ್ಬಾರ್ದು ಕಣೋ. ನಾವೆಲ್ಲರೂ ನಿಂದು ಫ್ರೆಂಡ್ಸ್ ತಾನೇ. ಇದು ಮಾವಿನ ಹಣ್ಣು ನೋಡಿ ನನಗೂ ತಿನ್ನಕ್ಕೆ ಆಸೆ ಆಗ್ತಿದೆ ಕಣೋ. ನನ್ನ ಬಾಯಲ್ಲಿ ನೀರು ಬರ್ತಿದೆ, ತಿನ್ನೋಣ ತಿನ್ನೋಣ ಅಂತ ಅನಿಸ್ತಿದೆ. ಈ ಸಲ ನಾನು ಮಾವಿನ ಹಣ್ಣು ತಿಂದೆ, ಆದ್ರೂ ಅದು ಅಷ್ಟು ಟೇಸ್ಟ್ ಇಲ್ಲಪ್ಪ. ಸಂತೆಯಿಂದ ತಗೊಂಡು ಬಂದಿದೆ ನಮ್ಮ ಅಪ್ಪಾಜಿ. ಅದು ಸಂತೆದು ರಸ್ಪುರಿ ಮಾವಿನ ಹಣ್ಣು ಅಷ್ಟು ಟೇಸ್ಟ್ ಇರಲ್ಲ. ಇದು ಇಲ್ಲಿ ಮರದಲ್ಲಿ ಆಗತ್ತಲ್ಲ ಫ್ರೆಶ್ ಮಾವಿನ ಹಣ್ಣು, ಇದು ತಿನ್ನೋದು ಮಜಾನೇ ಬೇರೆ. ಏನು ಮಾಡೋದು, ಈಗ ಕಾಲ ಬದಲಾಗ್ತಾ ಎಲ್ಲರೂ ಮರ ಎಲ್ಲ ಕಡಿತಿದ್ದಾರೆ. ಮುಂಚೆ ನಮ್ಮ ಪಕ್ಕದ ಮನೆಯಲ್ಲಿ ಒಂದು ಮಾವಿನ ಹಣ್ಣಿನ ಮರ ಇತ್ತು, ಈ ಸಲ ಇಲ್ಲ. ಏನು ಮಾಡೋದು? ನೀನು ಎಲ್ಲಿಂದ ತಗೊಂಡು ಬಂದ್ಯಾ ಹೇಳು, ನಮಗೂ ತಿನ್ನಕ್ಕೆ ಆಸೆ ಆಗ್ತಿದೆ, ನಾವು ಕೂಡ ತಿಂತೀವಿ.
ಹೋಗ್ರ, ನಾನು ಯಾಕೆ ಹೇಳಲಿ? ನಾನು ಹೇಳಲ್ಲಪ್ಪ. ಇದು ನಂದು ಸೀಕ್ರೆಟ್ ಪ್ಲೇಸ್, ಯಾರಿಗೂ ಗೊತ್ತಿಲ್ಲ ಇದು, ನಂಗೆ ಒಬ್ಬನಿಗೆ ಗೊತ್ತಿರೋದು. ಈಗ ನಾನು ನಿಮ್ಮ ಮೂರು ಜನರಿಗೆ ಹೇಳಿದರೆ ನೀವು ಮತ್ತೆ ಬೇರೆಯವ್ರಿಗೆ ಹೇಳ್ತೀರಾ, ಅವರು ಮತ್ತೆ ಬೇರೆಯವ್ರಿಗೆ ಹೇಳ್ತಾರೆ. ಹಿಂಗೆ ಹೇಳಿ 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 ಎಲ್ಲ ಕಡೆ ಪಬ್ಲಿಕ್ ಆಗುತ್ತೆ. ಆಮೇಲೆ ತಿನ್ನಕ್ಕೆ ನನಗೇನೆ ಸಿಗಲ್ಲ, ಎಲ್ಲರಿಗೂ ಸಿಗತ್ತೆ. ಆಮೇಲೆ ಬೇಡ ಬೇಡ ಬೇಡ, ನಾನು ಯಾರಿಗೂ ಹೇಳಲ್ಲ. ಅವತ್ತು ನನ್ನ ಮಕ್ಕಳ್ರ ನೀವು ಮೂರು ಜನರು ಸೇರಿ ಮೊಬೈಲಲ್ಲಿ ಫ್ರೀ ಫೈರ್ ಆಟ ಆಡ್ತಿದ್ರಲ್ಲ, ನನಗೆ ಸೇರಿಸ್ಕೊಳ್ಳಿ ಅಂತ ಹೇಳಿದ್ರೆ ನೀವು ಸೇರಿಸ್ಕೊಂಡ್ರಾ? ಇಲ್ಲ ತಾನೇ? ಈಗ ನನ್ನ ಹತ್ರನೇ. ಇವಾಗ ನಾನು ನಿಮ್ಮದು ಫ್ರೆಂಡಾ? ಹಾಂ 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 ಅವತ್ತು ಫ್ರೆಂಡ್ಶಿಪ್ ಎಲ್ಲಿ ಹೋಗಿತ್ತು ನಿಮ್ಮದು? ಇವತ್ತು ಫ್ರೆಂಡ್ ಅಂತ ಹೇಳ್ತೀರ ನನ್ನ ಮಕ್ಕಳ್ರ. ನಾನು ಹೇಳಲ್ಲಪ್ಪ, ನಾನು ಯಾಕೆ ಹೇಳಲಿ? ಇದು ಸೀಕ್ರೆಟ್, ಇದು ನಾನು ಯಾರಿಗೂ ಹೇಳಲ್ಲ.
ಎಲ್ಲಿ ಹೋದ ಅವನು? ಆ ಹುಡುಗ ಎಲ್ಲಿ ಹೋದ? ಹಾಂ, ನಮ್ಮ ತೋಟ ನುಗ್ಗಿ ಮಾವಿನ ಹಣ್ಣು ಕತ್ಕೊಂಡು ಹೋಗಿದ್ದಾನೆ. ಎಲ್ಲಿ ಹೋದ ಅವನು? ಹಾಂ, ಅಯ್ಯೋ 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 ಅಯ್ಯೋ, ನಾನು ಅವನಿಗೆ ಫಾಲೋ ಮಾಡ್ಕೊಂಡು ಬಂದೆ, ಎಲ್ಲಿ ಹೋದಂತ ಕಾಣಿಸ್ತಿಲ್ಲ ಇವಾಗ. ಅವ್ನು ಸಿಕ್ಕಿದ್ರೆ ಬಿಡಲ್ಲ ನಾನು ಅವನಿಗೆ ಇವತ್ತು, ಸರಿ ಬಾರಿಸ್ತೀನಿ. ಅವ್ರ ಮನೆಯಲ್ಲಿ ಅವ್ರ ಅಪ್ಪ ಅಮ್ಮನಿಗೆ ಎಲ್ಲರಿಗೂ ಹೇಳ್ಕೊಡ್ತೀನಿ. ಕತ್ಕೊಂಡು ಕತ್ಕೊಂಡು ತಿಂತಾನೆ. ಕಳ್ಳ ಕಳ್ಳ ನನ್ನ ಮಗನೇ, ಸಿಗ್ಲಿ ಅವನು. ಎಲ್ಲಿ ಹೋದ ಅವನು?
ಅಜ್ಜ, ಈ ಬೋಳ ಚಂದ್ರಪ್ಪ ನನಗೆ ಹುಡ್ಕೊಂತ ಹುಡ್ಕೊಂತ ಇಲ್ಲಿ ತಗ ಬಂದ್ಬಿಟ್ರಾ? ಅಯ್ಯಯ್ಯೇ, ನಾನು ಫಸ್ಟ್ ಇಲ್ಲಿಂದ ಓಡೋಗ್ತೀನಿ. ಇವ್ರು ನನಗೆ ಮತ್ತೆ ನೋಡಿದ್ರೆ ಅಲ್ಲ, ಅಯ್ಯ ಪ್ರಾಬ್ಲಮ್ ಆಗತ್ತೆ, ಪ್ರಾಬ್ಲಮ್ ಆಗತ್ತೆ. ಅಯ್ಯಯ್ಯ, ನಾನು ಫಸ್ಟ್ ಇಲ್ಲಿಂದ ಓಡೋಗ್ತೀನಿ.
ಛೇ, ಈಗಷ್ಟು ನನ್ನ ಕಣ್ಣು ಮುಂದೆ ಇದ್ದ ಅವನು ಎಲ್ಲಿ ಹೋದ? ಒಂದು ಸೆಕೆಂಡಲ್ಲಿ ಮಾಯ ಮಾಯ ಆಗ್ಬಿಟ್ಟ ಅವನು. ಎಲ್ಲಿ ಓಡ್ ಹೋದಂತ ಗೊತ್ತಾಗಿಲ್ಲ. ಅವನಿಗೆ ನಾನು ಸರಿ ನೋಡಿಲ್ಲ, ಅವನು ಯಾರ ಮಗ ಅಂತಾನೆ ಗೊತ್ತಾಗಿಲ್ಲ. ಗೊತ್ತಾಗಿದ್ರೆ ಅಲ್ಲ, ಸೀದಾ ಅವ್ರ ಅಪ್ಪಾಜಿಗೆ ಹೋಗಿ ಹೇಳ್ಬಿಡ್ತಿದ್ದೆ ನಾನು. ಅವನಿಗೆ ಇದೇ ಹೇಳ್ಕೊಟ್ಟಿದ್ದ ಅವ್ರ ಅಪ್ಪಾಜಿ, ಅವ್ರ ಅಪ್ಪ ಅಮ್ಮ ಇದೇ ಹೇಳ್ಕೊಟ್ಟಿದ್ದ ಅನ್ಸತ್ತೆ. ಕಳ್ಳ ಕಳ್ಳ ನನ್ನ ಮಗ, ನಮ್ಮ ಮನೆಗೆ ಬಂದು ನಮ್ಮ ಮಾವಿನ ಹಣ್ಣು ಕತ್ಕೊಂಡು ತಿಂದಿದ್ದಾನೆ. ಎಲ್ಲ ಹೋದ? ಓಹೋ, ಇಲ್ಲಿ ಮುಂದ್ಗಡೆ ಮೂರು ಮಕ್ಕಳಿದಾರಲ್ಲ, ಈ ಮಕ್ಕಳ ಹತ್ರ ಕೇಳ್ತೀನಿ, ಇವರಿಗೆ ಗೊತ್ತಿರ್ಬೋದು.
ಓಹೋ, ಈ ಚಿನ್ನ ನನ್ನ ಮಗ ಈ ಬೋಳ ಚಂದ್ರಪ್ಪನ ತೋಟದಿಂದ ಕತ್ಕೊಂಡು ತಿಂದಿದ್ದ, ಇವಾಗ ಗೊತ್ತಾಯ್ತು ನನಗೆ. ಸೀಕ್ರೆಟ್ ಪ್ಲೇಸ್ ಅಂತೆ, ಸೀಕ್ರೆಟ್ ಪ್ಲೇಸ್ ಮಗನೇ. ಈಗ ಇವ್ರಿಗೆ ಎಲ್ಲ ಹೇಳ್ಕೊಡ್ತೀನಿ ನಾನು. ಎಲ್ಲಿ ಹೋದ ಅವನು ಎಲ್ಲ ಹೇಳ್ತೀನಿ ನನ್ನ ಮಗನೇ, ಬಿಡಲ್ಲ ನಾನು ನಿನಗೆ ಇವಾಗ. ಫ್ರೆಂಡ್ಸ್, ಇದರ ಮುಂದೆ ಏನಾಗತ್ತೆ ಅಂತ ನಾವು ಮುಂದಿನ ಭಾಗದಲ್ಲಿ ನೋಡೋಣ, ಆಯ್ತಾ? ನಿಮಗೆ ಪಾರ್ಟ್ 2 ಬೇಕಿದ್ರೆ ಕಮೆಂಟ್ ಮಾಡಿ, ಪಾರ್ಟ್ 2 ಹಾಕಿ ಅಂತ. ಓಕೆ ಫ್ರೆಂಡ್ಸ್, ನಾವು ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.